ದರ್ಬನ್ ಅವರೇ, ಹೋಗಿ ಮಲ್ಕೊಳ್ಳಿ. ನೀವು ಮಲ್ಕೊಳ್ಳೋದು ನಾನು ವಿಡಿಯೋ ಹಾಕಬೇಕು. ಹೆಂಗೆ ಮಲ್ಕೊತೀರಾ, ಹೆಂಗಿದ್ದೊಳ್ತೀರಾ, ಏನೇನು ಮಾಡ್ತೀರಾ, ಇದೆಲ್ಲ ಒಂದು ವ್ಲಾಗ್ ಗೊತ್ತಾ? ಇವಾಗ ನೀವು ಒಂದು ಹೆಜ್ಜೆ ಹಿಂಗೆ ಎತ್ತಿ ಹೋಗ್ತೀರಾ ಬಾತ್ರೂಮ್ ಕಡೆ, ಬಾತ್ರೂಮ್ಗೆ ಹೋಗೋದು, ಬಾತ್ರೂಮ್ ಡೋರ್ ಹೆಂಗೆ ತೆಗಿಯೋದು, ಬಾತ್ರೂಮ್ ಡೋರ್ ಹೆಂಗೆ ಕ್ಲೋಸ್ ಮಾಡ್ತೀರಾ, ಇದೆಲ್ಲ ನಾನು ವ್ಲಾಗ್ ಮಾಡಬೇಕು. ಬನ್ನಿ, ಎದ್ದೊಳಿ ಎದ್ದೊಳಿ ಎದ್ದೊಳಿ, ಕಾಪಿರೈಟ್ ಬರುತ್ತೆ, ಎದ್ಬಿಟ್ಟು ಬನ್ನಿ. ಇವಾಗ ನೀವು ಹಿಂಗೆ ಕೂತ್ಕೊಂಡಿದ್ರೆ ಕಾಲೇ ತಂಗಾಕಿ ಅದೊಂದು ವ್ಲಾಗು, ಕೈ ಹಿಂಗೆತ್ತಿ ಹಿಂಗೆ ಮೇಲಕ್ಕೆ ಅದೊಂದು ವ್ಲಾಗು. ಹಲೋ, ಏನು ಗೊತ್ತಾಗಲ್ವಾ? ಆ ಎದ್ದೊಳಿ. ನೀವು ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು, ಹಿಂಗೆ ಕೈ ಶೇಕ್ ಮಾಡೋದು ಒಂದು ವ್ಲಾಗು, ಹಿಂಗನ್ನಿ
ತನ್ನಷ್ಟಾನ್ ಪೋ.
ಅದು ಒಂದು ವ್ಲಾಗು. ಕಣ್ಣು ಮಿಟುಕ್ಸಿ ಅದೊಂದು ವ್ಲಾಗು. ಇದೆಲ್ಲ ಒಂದು memories, ನಾವು ಮುಂದೆ ನೋಡ್ಕೊಬೋದು. ಯೂಟ್ಯೂಬಲ್ಲಿರುತ್ತೆ, ಯೂಟ್ಯೂಬ್ ಎಲ್ಲೂ ಹೋಗೋದಿಲ್ಲ. ನೀವಾದರೂ ಚೇಂಜ್ ಆಗ್ತೀರಾ, ನಾವಾದರೂ ಚೇಂಜ್ ಆಗ್ತೀವ, ಗೊತ್ತಾ? ಅದಕ್ಕೆ ನಾವು ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು ಒಂದೊಂದು ವ್ಲಾಗ್ ಹಾಕ್ತಾರೆ ಎಲ್ಲರೂ. ಫ್ರಿಡ್ಜ್ ಡೋರ್ ತೆಗಿಯೋದು, ಮೊಬೈಲ್ ಆನ್ ಮಾಡೋದು, ಆಫ್ ಮಾಡೋದು.